ನೋಡಿ ಮೇಡಮ್, ನಿಮ್ಮ ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದಾರೆ. ಈ ಸೀರೆ ಉಟ್ಕೊಂಡು ಇಲ್ಲಿಂದಾನೇ ತಗೊಂಡಿರೋದು.
ಓ, ನಮ್ಮ ವಿಡಿಯೋ ನೋಡಿ ತಗೊಂಡಿರೋದ ಸ್ಯಾರಿ ಇವೆಲ್ಲ?
ಹೌದು ಮೇಡಮ್, ನಿಮ್ ವಿಡಿಯೋ ನೋಡಿ.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವರಾತ್ರಿ ಹಬ್ಬದ ಸಲುವಾಗಿ ನಾವು 9 ದಿನಗಳ ಕಾಲ 9 ಥರದ ಸೀರೆಗಳನ್ನ ತೋರಿಸ್ತಾ ಇದ್ದೀವಿ. ನವರಾತ್ರಿ ಹಬ್ಬದ ಆರನೇ ದಿವಸ ಗ್ರೇ ಕಲರ್ ಸೀರೆಗಳನ್ನ ಉಡ್ತಾರೆ. ಆದ್ದರಿಂದ ನವರಾತ್ರಿ ಹಬ್ಬದ ಆರನೇ ದಿನದ ಬಣ್ಣ ಗ್ರೇ ಆಗಿರುತ್ತೆ. ಗ್ರೇ ಕಲರ್ ಶಕ್ತಿಯ ಸಂಕೇತ ಆಗಿರುತ್ತೆ. ನವರಾತ್ರಿಯ ಆರನೇ ದಿವಸ ಶಕ್ತಿ ದೇವತೆಯಾದ katyayni ದೇವಿಯನ್ನು ಪೂಜೆ ಮಾಡ್ತಾರೆ. ಎಲ್ಲ ಮಹಿಳೆಯರು ಕೂಡ ಈ ದಿನ ಗ್ರೇ ಕಲರ್ ಸೀರೆನೇ ಉಡ್ತಾರೆ. ನೀವೇನಾದ್ರು ಗ್ರೇ ಕಲರ್ ಸೀರೆನ ತೊಗೊಳ್ಬೇಕು ಅಂತ ಇದ್ದರೆ ಜೈಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿ. ಈ ಶಾಪ್ ಲೊಕೇಟ್ ಆಗಿರೋದು ಹನುಮನಗರ್ ಮಾರುತಿ ಸರ್ಕಲಲ್ಲಿ. ಈ ಶಾಪಲ್ಲಂತೂ ಗ್ರೇ ಕಲರ್ ಸೀರೆಗಳು ತುಂಬಾ ವೆರೈಟೀಸ್ ಇದೆ. ಕಂಚಿಯಲ್ಲಿ ಸಿಗುತ್ತೆ, ಮೈಸೂರು ಸಿಲ್ಕಲ್ಲಿ ಸಿಗುತ್ತೆ, ಫ್ಯಾನ್ಸಿಲಿ ಸಿಗುತ್ತೆ, ಡಿಸೈನರ್ ವೇರ್ ಸ್ಯಾರಿಲಿ ಸಿಗುತ್ತೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನಾವು ಪ್ರತಿ ಸಲ ವಿಡಿಯೋ ಮಾಡೋದಕ್ಕೆ ಹೋಗಿದ್ದಾಗ ಈ ಶಾಪ್ನಲ್ಲಿ ಕಸ್ಟಮರ್ ಸಿಗ್ತಾನೆ ಇರ್ತಾರೆ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ಪ್ರೈಸು ಕಡಿಮೆ ಇದೆ ಅಂತ ನಾವು ಈ ಶಾಪ್ಗೆ ವಿಸಿಟ್ ಮಾಡ್ತೀವಿ ಅಂತ ಅವರೇ ಹೇಳ್ತಾ ಇರ್ತಾರೆ. ಇವತ್ತು ಒಬ್ಬರು ಕಸ್ಟಮರ್ ಸಿಕ್ಕಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಈ ಶಾಪ್ ಬಗ್ಗೆ ಅಂತ ನೋಡೋಣ.
ನೋಡಿ ಮೇಡಮ್, ನಿಮ್ಮ ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದಾರೆ. ಈ ಸೀರೆ ಉಟ್ಕೊಂಡು ಇಲ್ಲಿಂದಾನೇ ತಗೊಂಡಿರೋದು.
ಓ, ನಮ್ಮ ವಿಡಿಯೋ ನೋಡಿ ತಗೊಂಡಿರೋದ ಸ್ಯಾರಿ ಇವೆಲ್ಲ?
ಹೌದು ಮೇಡಮ್, ನಿಮ್ ವಿಡಿಯೋ ನೋಡಿ ತಗೊಂಡು.
ಮೇಡಮ್, ಹೇಗಿದೆ ಜೈಶಂಕರ್ ಡಿಸೈನ್ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ?
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ನಾವು ತುಂಬಾ ಸೀರೆಗಳು, ಹೌದು, ತುಂಬಾ ಸೀರೆಗಳು ಇಲ್ಲೇ ತಗೊಂಡಿದ್ದೀವಿ. ಇವಾಗ ಇನ್ನು ಸುಮಾರು ಒಂದು 25-30 ಸೀರೆಗಳು ಬೇಕು ಅದಕ್ಕೆ ಗಿಫ್ಟ್ ಕೊಡಕ್ಕೆ.
ದಸರಾ ಹಬ್ಬಕ್ಕೆ ಗಿಫ್ಟ್ ಕೊಡೋದಕ್ಕೆ.
ಅದಕ್ಕೋಸ್ಕರ ಇಲ್ಲೇ ಬಂದಿದ್ದೀವಿ.
ಓಕೆ ಮೇಡಮ್, ಪ್ರೈಸಸ್ ಎಲ್ಲ ಯಾವ ಥರ ಇದೆ ಈ ಶಾಪಲ್ಲಿ?
ರೀಸನೇಬಲ್ ಆಗಿದೆ.
ರೀಸನಬಲ್ ಆಗಿದೆ.
ಎಲ್ಲ.
ಮೇಡಮ್, ಎಷ್ಟು ವರ್ಷದಿಂದ ನೀವು ಬರ್ತಾ ಇದ್ದೀರಾ ಈ ಶಾಪ್ಗೆ?
ನಾವು ಒಂದು 3-4 ವರ್ಷದಿಂದ ಬರ್ತಾ ಇದ್ದೀವಿ.
ಮೇಡಮ್, ನೀವೇನು ತಗೊಂಡಿದ್ದೀರಾ ಈ ಶಾಪಲ್ಲಿ?
ನಾವು ಸ್ಯಾರಿ ಪರ್ಚೇಸ್ ಮಾಡಿದ್ದೇವೆ.
ಓಕೆ.
ಚಿಕ್ಕಬಾಣವರ, ಇವರು ಬಾಗಲಕುಂಟೆ, ಅಲ್ಲಿಂದೆಲ್ಲ ಬಂದಿದ್ದಾರೆ.
ಹಾಂ ಹಾಂ ಓ, ಸ್ಯಾರಿ ಪರ್ಚೇಸಿಂಗಿಗೆ ಅಂತಾನೆ ಬಂದಿದ್ದಾರೆ.
ಸಾರಿ ಪರ್ಚೇಸ್ಗೋಸ್ಕರನೇ ಬಂದಿದ್ದಾರೆ.
ಎಸ್ಪೆಷಲಿ ಜೈಶಂಕರ್ಗೆ ಬರಬೇಕು ಅಂತ ಬಂದಿದ್ದಾರಾ?
ಹೌದೌದು.
ನಾವು ಲಾಸ್ಟ್ ಟೈಮ್ ಬಂದು ತಗೊಂಡ್ ಹೋಗಿದ್ದು, ತುಂಬಾ ಚೆನ್ನಾಗಿ ರಿವ್ಯೂಸ್ ಬಂತು ಅಂತ ಮತ್ತೆ ಬಂದ್ವಿ.
ಓಕೆ ಓಕೆ, ಅಂದ್ರೆ ನೀವು ಉಟ್ಕೊಂಡು ಹೋಗಿದ್ದಾಗ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ.
ಹೌದು ಹೌದು, ಮತ್ತೆ ಹೌದು,
ಸೊ ಅದಕ್ಕೋಸ್ಕರ ಇಲ್ಲಿ ಮತ್ತೆ ಬಂದು ತಗೊಳ್ತಾ ಇದ್ದೀರಾ. ನಿಮ್ಗೆಲ್ಲ ಹೇಗೆ ಅನಿಸ್ತು ಮೇಡಮ್ ಪ್ರೈಸ್ ಎಲ್ಲ ಇಲ್ಲಿ?
ರೀಸನೇಬಲ್ ಇದೆ ಮೇಡಮ್, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ರೀಸನಬಲ್ ಇದೆ. ಕ್ವಾಲಿಟಿ ಎಲ್ಲ ಯಾವ ತರ ಇದೆ? ಓಕೆ, ಫ್ಯಾನ್ಸಿ ತಗೊಂಡಿದ್ದೀರಾ, ಕಂಚಿ ತಗೊಂಡಿದ್ದೀರಾ ಈ ಶಾಪಲ್ಲಿ ನೀವು?
ನಾವು ಹೈಯರ್ ರೇಂಜ್ ಅಲ್ಲಿ ಸಹ ತಗೊಂಡಿದ್ದೀವಿ, ಈವನ್ ಕಮ್ಮಿ ರೇಂಜ್ ಇಂದ ಸಹ ತಗೊಂಡಿದ್ದೀವಿ. ಎರಡು ಕ್ವಾಲಿಟಿ ಚೆನ್ನಾಗಿದೆ, ಆ ರೇಟಿಗೆ ತುಂಬಾ ಚೆನ್ನಾಗಿದೆ.
ಎರಡು ಚೆನ್ನಾಗಿದೆ. Okay, thank you madam.
Thank you.
Thank you.
ನೋಡಿ ಮೇಡಮ್, 6th day ನವರಾತ್ರಿಗೆ ಗ್ರೇ ಕಲರ್ ಉಡ್ತಾರೆ. ಸೊ ಎಲ್ಲಾರು ಗ್ರೇ ಪರ್ಚೇಸ್ ಮಾಡಬೇಕು ಅಂದ್ರೆ ಇಲ್ಲಿ ಬರ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ.
ಗ್ರೇನಲ್ಲಿ ತುಂಬಾ ಶೇಡ್ಸ್ ಇದೆ.
ಹಾ, ತುಂಬಾ ಶೇಡ್ಸ್ ಇದೆ ಮೇಡಮ್. ರೇಷ್ಮೆಯಲ್ಲಂತೂ ತುಂಬಾ ಶೇಡ್ಸ್ ಇದೆ ಮೇಡಮ್.
ಓಕೆ,
ತುಂಬಾ ಶೇಡ್ಸ್ ಇದೆ. ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ಇದೆ, ಗಟ್ಟಿ ಬಾರ್ಡರ್ ಅಲ್ಲಿ ಇದೆ.
ಡಿಸೈನರ್ ವೇರ್ ಸ್ಯಾರಿ ಇದೆ.
ಹೌದು ಮೇಡಮ್, ಈ ತರ ಬಾರ್ಡರ್ ಲೆಸ್ ಅಲ್ಲಿ ಇದೆ. ತುಂಬಾ ಕಲೆಕ್ಷನ್ಸ್ ಇದೆ.
ಓಕೆ
ಸ್ಟಾರ್ಟಿಂಗ್ ರೇಷ್ಮೆಯಲ್ಲಿ 5400 ಇದೆ ಮೇಡಮ್.
ಓಕೆ, ಇದು 5400 ಬರುತ್ತಾ?
ಇದು ಪಟ್ಟು.
ಓಕೆ, ಓಪನ್ ಮಾಡಿ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಇದು ಸ್ವಲ್ಪ ಬ್ಲೂಯಿಶ್ ಬರುತ್ತೆ ಇದು.
ಪಲ್ಲು ಬುಟ್ಟ ತುಂಬಾ ಚೆನ್ನಾಗಿದೆ.
ಸೂಪರ್. ಇದೆಲ್ಲ ಪ್ಯೂರ್ ಸಿಲ್ಕಾ?
ಹಾ, ಇದೆಲ್ಲ ಪ್ಯೂರ್ ಸಿಲ್ಕ್ ಬಟ್ಟೆ, ಸಿಲ್ಕ್ ಬರುತ್ತೆ.
ಇದು ಬ್ಲೌಸ್ ತೋರಿಸಿ. ಬ್ಲೌಸ್
ಬ್ಲೌಸ್ ಬಂದು ನಿಮ್ಗೆ ಪ್ಲೇನ್ ಬರುತ್ತೆ ಮೇಡಮ್.
okay, ಸೂಪರ್.
ಇದೆ ಸ್ಯಾರಿ ಫುಲ್ ತುಂಬಾ ಚೆನ್ನಾಗಿದೆ. 5400 just.
Okay,
ಅಂದ್ರೆ ಫ್ಯಾನ್ಸಿ ಕಾನ್ಸೆಪ್ಟ್ ಈ ತರ ಹೋಗ್ತೀರಂದ್ರೆ ಈ ತರ ಹೋಗ್ಬೋದು, ತುಂಬಾ ಚೆನ್ನಾಗಿದೆ.
ಇದು ಕೂಡ ಗ್ರೇಗೆ ಕಾಂಟ್ರಾಸ್ಟ್ ಇದೆ.
ಕಾಂಟ್ರಾಸ್ಟ್ ಇದೆ.
ಗ್ರೇ ಅಂದ್ರೆ ಪ್ಯೂರ್ ಗ್ರೇ ಬರಲ್ಲ, ಅದ್ರಲ್ಲಿ ಎಲಿಫೆಂಟ್ ಗ್ರೇ ಬರುತ್ತೆ, ಬ್ಲಾಕ್ ಅಲ್ಲಿ ಸ್ವಲ್ಪ ಗ್ರೇಯಿಶ್ ಬರುತ್ತೆ, ಡಸ್ಟ್ ಕಲರ್ ಅಲ್ಲಿ ಬರುತ್ತೆ ಅಲ್ಲ.
ಹೌದು ಮೇಡಮ್. ಹಾ, ಸ್ವಲ್ಪ ಡಾರ್ಕ್ ಅಂಡ್ ಲೈಟ್ ಆಗುತ್ತೆ ಗ್ರೇ ಅಲ್ಲಿ ಶೇಡ್ಸ್.
ನೋಡಿ ಎಷ್ಟು ಕಾಂಬಿನೇಷನ್ ಬೇರೆ ತರ ಇದೆ ಇದು. ಇದು ಡಾರ್ಕ್ ಕಾಂಬಿನೇಷನ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು ಕೂಡ.
ನೋಡಿ, ತುಂಬಾ ಚೆನ್ನಾಗಿದೆ.
ಏನ್ ಪ್ರೈಸ್ ಆಗುತ್ತೆ ಇದು?
ಇದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ 8,600 8,600 ಆಗುತ್ತೆ ಮೇಡಮ್.
8,600 ಆಗುತ್ತೆ. ಓಕೆ,
8,600.
ದೊಡ್ಡ ಬಾರ್ಡರ್ ಇದೆ ಇದರಲ್ಲಿ.
ದೊಡ್ಡ ಬಾರ್ಡ್ರ್, ಫುಲ್ ಶೇಡ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್
ಸ್ಮಾಲ್ ಬಾರ್ಡ್ರ್ ತುಂಬಾ ಚೆನ್ನಾಗಿದೆ, ಎಲಿಗೆಂಟ್ ಇದೆ.
ಗ್ರೇಗೆ ರೆಡ್, ಮೆರೂನ್ ಅನ್ಸುತ್ತೆ ಅದು.
ಹೌದು ಮೇಡಮ್, ಎಲ್ಲ ಕಮ್ಮಿ ಪ್ರೈಸ್ ಬರುತ್ತೆ. After discount 6,900 just.
ಕಮ್ಮಿ price. Okay,
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ ನೋಡಿ,
ಸೂಪರ್ ಆಗಿದೆ ನೋಡಿ ಇದು. ಕಡಿಮೆ ಬೆಲೆಗೆ ಗ್ರ್ಯಾಂಡ್ ಸೀರೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಪಲ್ಲು ಗ್ರ್ಯಾಂಡ್ ಇದೆ,
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಕಾಂಬಿನೇಷನ್ ಚೆನ್ನಾಗಿದೆ ಇದು ನೋಡಿ. ಮೆರೂನ್ ಬ್ಲೌಸ್ ಬರುತ್ತೆ ಇದಕ್ಕೆ.
ಹಾ,
ನೋಡಿ ಎಷ್ಟು ಚೆನ್ನಾಗಿದೆ ಇದು ಕಾಂಬಿನೇಷನ್.
ಬ್ಲೌಸ್ ತುಂಬಾ ಚೆನ್ನಾಗಿದೆ ಮೇಡಮ್. ನೋಡಿ ಮೇಡಮ್, ಇದು 5,400. ಇನ್ನ ಸ್ಮಾಲ್ ಬಾರ್ಡರ್ ತುಂಬಾ ಚೆನ್ನಾಗಿದೆ.
ತುಂಬಾ ಪುಟ್ಟದಿದೆ ಬಾರ್ಡರ್, ಕ್ಯೂಟ್ ಆಗಿದೆ ಇದಂತೂ.
ಇದಕ್ಕೆ ಗ್ರೇಗೆ ಬ್ಲೂ ಮಿಕ್ಸ್ ಆಗಿದೆ, ಡುವೆಲ್ ಶೇಡು, ತುಂಬಾ ಚೆನ್ನಾಗಿದೆ.
ಓಕೆ, ಇದು ಎಲಿಫೆಂಟ್ ಗ್ರೇ ಬರುತ್ತೆ ಸ್ವಲ್ಪ ದೂರದಿಂದ ನೋಡೋದಕ್ಕೆ.
ರಿಚ್ ಪಲ್ಲು ಬರುತ್ತೆ. ಹೌದು ಮೇಡಮ್,
ಈ ಪಲ್ಲು ನೋಡಿ ತುಂಬಾ ಚೆನ್ನಾಗಿದೆ, ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು.
ಅಲ್ಟಿಮೇಟ್ ಬಾರ್ಡರ್ನ Small border madam, ತುಂಬಾ ಚೆನ್ನಾಗಿದೆ.
ಎಷ್ಟು price? small border. ನೋಡಿ ಸಖತ್ತಾಗಿದೆ ಬಾರ್ಡರ್ ಅಂತೂ, ಸೂಪರ್ ಆಗಿದೆ.
ಜಸ್ಟ್ 5,400 ಮೇಡಮ್, 5,400.
ಇದೆಲ್ಲ ಹ್ಯಾಂಡ್ಲೂಮಾ?
ಇದೆಲ್ಲ ಪವರ್ ಲೂಮ್ ಮೇಡಮ್,
ಹೌದು, ಓಕೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್
ನೋಡಿ madam, multi colour border, small small ಜಿಂಕೆ ಪ್ಯಾಟರ್ನ್,
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ, ಬುಟ್ಟ ಟೈಪ್ ಅನಿಮಲ್ಸ್ ಬಂದಿದೆ, ಸೂಪರ್ ಆಗಿದೆ ನೋಡಿ ಇದು.
ಯೂನಿಕ್ ಪ್ಯಾಟರ್ನ್, small small ಎಷ್ಟು ಚೆನ್ನಾಗಿದೆ. ಅನಿಮಲ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಬಟ್ಟ ಇಲ್ಲ, ಜಿಂಕೆ ಪ್ಯಾಟರ್ನ್, ಮಲ್ಟಿ ಮಲ್ಟಿ ಕಲರ್.
ವಾವ್, ಎಷ್ಟು ಗ್ರ್ಯಾಂಡ್ ಇದೆ ಅಲ್ಲ.
ಪಲ್ಲುನು ಹಾಗೆ ಮಲ್ಟಿ ಕಲರ್ ಪಲ್ಲು, ತುಂಬಾ ಚೆನ್ನಾಗಿದೆ.
ಪರ್ಪಲ್ ಶೇಡ್ ಬರುತ್ತೆ ಇದು ಬ್ಲೌಸು.
ಮಲ್ಟಿ ಕಲರ್ ಪಲ್ಲು ಬರುತ್ತೆ, ಮಲ್ಟಿ ಕಲರ್ ಬಾರ್ಡರ್ ಬರುತ್ತೆ. ಗ್ರೇ ಸ್ಯಾರಿ ನವರಾತ್ರಿಗೆ ಪರ್ಫೆಕ್ಟ್ ಕಲರ್, ತುಂಬಾ ಚೆನ್ನಾಗಿದೆ.
ಪರ್ಫೆಕ್ಟ್. ಸೂಪರ್. ಬ್ಲೌಸು ಪರ್ಪಲ್ ಶೇಡ್ ಅಲ್ಲಿ ಬರುತ್ತಾ?
ಹೌದು ಮೇಡಮ್, ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಟ್ರಾಸ್ಟ್, ಸೂಪರ್ ಇದೆ, ಒಂಥರ ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು ಇದನ್ನ.
ಲೈನ್ಸ್ ಬಾರ್ಡರ್. ಹೌದು madam, Lines border, lines sari ಬರುತ್ತೆ, border box type, mango pattern, ತುಂಬಾ ಚೆನ್ನಾಗಿದೆ.
super.
ನೋಡಿ ಮೇಡಮ್, ಬಜೆಟ್ ಫ್ರೆಂಡ್ಲಿನೂ ಇದೆ. ಜಸ್ಟ್ 6,900. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ, ರಿಚ್ ಆಗಿದೆ.
ಗ್ರೇಗೆ ವೈನ್ ಕಲರ್ ಬಾರ್ಡರ್ ಇದೆ,
ಹೌದು ಮೇಡಮ್, ತುಂಬಾ ರಿಚ್ ಆಗಿದೆ.
ಪಲ್ಲು ಗ್ರ್ಯಾಂಡ್ ಇದೆ ಅಲ್ಲ, ಸೂಪರ್.
ಪಲ್ಲು ಗ್ರ್ಯಾಂಡ್ ಆಗಿದೆ. ಬ್ಲೌಸು ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ.
ಬ್ಲೌಸ್ ಈ ಕಲರ್ ಬರುತ್ತೆ, ವೈನ್ ಕಲರ್ ಬರುತ್ತಲ್ಲ, ಸೂಪರ್ ಕಾಂಬಿನೇಷನ್.
ಹೌದು ಮೇಡಮ್, ಲೈನ್ಸ್ ಪ್ಯಾಟರ್ನ್ ಬರುತ್ತೆ.
ಏನ್ ಪ್ರೈಸ್ ಹೇಳಿದ್ರಿ?
ಇದು 6,900 ಮೇಡಮ್, ತುಂಬಾ ಚೆನ್ನಾಗಿದೆ.
ಸೂಪರ್. ನೆಕ್ಸ್ಟ್ ಸ್ವಲ್ಪ ಹೈಯರ್ ರೇಂಜ್ಗೆ ಹೋಗೋಣ.
ಹಾ, ಇದೊಂದು ಹ್ಯಾಂಡ್ಲೂಮ್ ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಡಿಸೈನರ್ ಸ್ಯಾರೀಸ್, ತುಂಬಾ ಡಿಫ್ರೆಂಟ್ ಪ್ಯಾಟರ್ನ್, ಕಾನ್ಸೆಪ್ಟ್ ಅಂತೂ ಡಿಫ್ರೆಂಟ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಈ ತರ ಸ್ಯಾರಿ ಫುಲ್
ಎಲ್ಲ ಡಿಸೈನರ್ ವೇರ್ ಸ್ಯಾರಿನಲ್ಲಂತೂ ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತಲ್ಲ, ತುಂಬಾ ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ ಇದು.
ಪೇಸ್ಟಲ್ ಕಲರ್ಸ್ ಬರುತ್ತೆ. ಹೌದು ಮೇಡಮ್. ಪಲ್ಲು ಅಂತೂ ಟೆಂಪಲ್ ಬಾರ್ಡರ್ ಪಲ್ಲು ಇವೆ ನೋಡಿ, ತುಂಬಾ ಚೆನ್ನಾಗಿದೆ.
ಸೂಪರ್. ರಿಚ್ ಲುಕ್ ಸ್ಯಾರಿ ಬೇಕು ಅಂದ್ರೆ ಇದನ್ನ ಬೈ ಮಾಡ್ಬೋದು. ಡಿಸೈನರ್ ವೇರ್ ಸ್ಯಾರಿಗಳು ಬೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಬೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ.
ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ,
ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಪಕ್ಕ. 21,000 after discount madam.
Super ಇದೆ ಬಿಡಿ ಕಾಂಬಿನೇಷನ್ ಇದಂತೂ ಸೂಪರ್.
ತುಂಬಾ ಚೆನ್ನಾಗಿದೆ,
ಇದೆಲ್ಲ ಈವ್ನಿಂಗ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಕಲರ್ ಕಾಂಬಿ.
ಇದೆಲ್ಲ ಇನ್ನೊಂದು ನೋಡೋಣವಾ?
ಹಾ ನೋಡಿ, ಒಂದ್ ಸಮ್ಟೆ ಬೇರೆ ಇದು.
ಇದು ಬಾಡಿ ಪೂರ್ತ ಮೀನಾಕರಿ ಡಿಸೈನ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು ಕೂಡ. ಇದು ಕೂಡ ಡಿಸೈನರ್ ಸ್ಯಾರೀಸ್ ಏನಾ?
ತುಂಬಾ ಚೆನ್ನಾಗಿದೆ. ಡಿಸೈನರ್ ಸ್ಯಾರೀಸ್ ಹ್ಯಾಂಡ್ಲೂಮ್ ಅಲ್ಲಿ pure tissue madam, handloom sarees, designer wear, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ.
Just after discount 18,000 madam.
Okay, ಇದು ಬ್ಲೌಸ್ ಬರುತ್ತಾ?
ಹೌದು ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಪೇಸ್ಟಲ್ ಶೇಡ್,
ಪೇಸ್ಟಲ್ ಶೇಡ್ ಬರುತ್ತೆ.
ತುಂಬಾ ಚೆನ್ನಾಗಿದೆ.
ಸೂಪರ್. ಇದು ತುಂಬಾ ಡಿಫ್ರೆಂಟ್ ಆಗಿದೆ ಅಲ್ಲ, ಬಾರ್ಡರ್ ಎಲ್ಲ ಇದಕ್ಕೆ border less sari.
border ಎಲ್ಲ Different design madam ಇದು. ಬಾರ್ಡರ್ ಬರಲ್ಲ, fancy concept.
Fancy. Okay.
Leaf design ಬರುತ್ತೆ, ಕಲರ್ ಕಲರ್ ತುಂಬಾ ಚೆನ್ನಾಗಿದೆ.
ಓಕೆ.
ಏನ್ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್.
ವಾ, ಎಷ್ಟು ಗ್ರ್ಯಾಂಡ್ ಇದೆ ನೋಡಿ. ಓಪನ್ ಮಾಡಿದ್ಮೇಲೆ ಫೋಲ್ಡಿಂಗ್ ಅಲ್ಲಿ ಅಷ್ಟು ಗೊತ್ತಾಗ್ಲಿಲ್ಲ ಇದು.
ತುಂಬಾ ಚೆನ್ನಾಗಿದೆ. ಇಟ್ಕೋ.
ಓಪನ್ ಮಾಡಿದ್ಮೇಲೆ ತುಂಬಾ ಗ್ರ್ಯಾಂಡ್ ಇದೆ ಸ್ಯಾರಿ, ಅಲ್ಟಿಮೇಟ್ ಇದೆ ಕಾಂಬಿನೇಷನ್ ಅಂತ.
ಹೌದು ಮೇಡಮ್, ಪಲ್ಲು ಇಟ್ಕೊಳ್ಳಿ ಮೇಡಮ್, ತುಂಬಾ ಚೆನ್ನಾಗಿದೆ,
ಇದೆಲ್ಲ ರಿಸೆಪ್ಷನ್ಗೆ ತುಂಬಾ ಚೆನ್ನಾಗಿರುತ್ತೆ, ಪಾರ್ಟಿಗಳಿಗೆ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿರುತ್ತೆ.
ಇದೆಲ್ಲ ಸೆಲೆಬ್ರಿಟೀಸ್ ಉಡುವಂತ ಸ್ಯಾರಿಗಳಿದು. ಸೂಪರ್, ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ ಅದು ಕಾನ್ಸೆಪ್ಟ್ ಎಲ್ಲ
ಈ ಸಲ ನವರಾತ್ರಿಗೆ ಯಾರು ಬೈ ಮಾಡ್ಬೇಕು ಗ್ರೇ ಕಲರ್ ಅಂದ್ರೆ ಇದನ್ನ ಬೈ ಮಾಡಿ, ತುಂಬಾನೇ ಚೆನ್ನಾಗಿದೆ. ವಿಡಿಯೋಗಿಂತ ನಿಮ್ಗೆ ಲೈವ್ ಆಗಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಎಲ್ಲಾ ಸೀರೆಗಳು. ವಿಡಿಯೋನಲ್ಲಿ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಕೆಲವೊಂದು. ಶಾಪ್ಗೆ ಬಂದು ನೀವು ವಿಸಿಟ್ ಮಾಡಿದ್ರೆ ಎಲ್ಲಾನು ತುಂಬಾ ಚೆನ್ನಾಗಿರುತ್ತೆ, ನೋಡ್ಬೋದು.
ಚೆನ್ನಾಗಿ ಕಾಣುತ್ತೆ.
ಸೂಪರ್. ಏನ್ ಪ್ರೈಸ್ ಆಗುತ್ತೆ?
ಕಲೆಕ್ಷನ್ಸ್ ನೋಡ್ಬೋದು ಅವ್ರು ಆರಾಮಾಗಿ.
ಹೌದು, ಬೇರೆ ಕಲೆಕ್ಷನ್ಸ್ ನೋಡ್ಬೋದು ಇದ್ರ ಜೊತೆಗೇನೆ.
ಹೌದು ಮೇಡಮ್, ಒಂದು ಐಡಿಯಾ ಬರುತ್ತೆ.
ಸ್ಯಾರಿ ಪೂರ್ತಿ ಅದೇ ತರ ಬಂದಿದ್ಯಾ? ಲೀಫ್ ಸೂಪರ್, ಯೂನಿಕ್ ಡಿಸೈನ್ ಇದೆ ಬಿಡಿ ಇದು.
ಸ್ಯಾರಿ ಪೂರ್ತಿ ಅದೇ ತರ ಬಂದಿದೆ ಮೇಡಮ್. ಸ್ಯಾರಿ ಪೂರ್ತಿ ಈ ತರ ಲೀಫ್ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. Concept colour colour.
Super. ಈ ಗ್ರೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಮೋಕ್ ಗ್ರೇ ಕಲರ್ ಹೇಳ್ತಾರೆ, ತುಂಬಾ ಚೆನ್ನಾಗಿದೆ ಈ ಕಲರ್ ಅಂತೂ. ಸ್ಮೋಕ್ ಗ್ರೇ ಕಾಂಬಿನೇಷನ್ ಏನ್ ಬರುತ್ತೆ ಇದಕ್ಕೆ?
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ಪ್ಯಾಟರ್ನ್ ಅಂತೂ ನೋಡಿ ಮೇಡಮ್, ದೊಡ್ಡ ಬಾರ್ಡ್ರ್ ಒಂದ್ ಸೈಡ್ ಬಾರ್ಡರ್ ಬಂದಿದೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ. ಪ್ಲೈನ್ಗೆ ಬಾರ್ಡರ್ ಬಂದಿದೆ ಕೆಳಗಡೆ ಎಲ್ಲ. ವಾವ್, ನೋಡಿ ಕಾಂಬಿನೇಷನ್ ನೋಡಿ, ಬ್ಲೂ ಕಲರ್ ಕೊಟ್ಟಿದ್ದಾರೆ, ಅಲ್ಟಿಮೇಟ್ ಆಗಿದೆ.
ಅಲ್ಟಿಮೇಟ್, ತುಂಬಾ ಚೆನ್ನಾಗಿದೆ ಮೇಡಮ್.
ಎಷ್ಟು ಪ್ರೈಸ್ ಇದು? ಸೂಪರ್ ಆಗಿದೆ ನೋಡಿ,
ಇದು ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ ಬರುತ್ತೆ 12,000 madam.
12,000.
12,000 just.
Super combination. ಇದು ಬ್ಲೌಸ್ ಬರುತ್ತಾ?
ಬ್ಲೌಸ್ ಬರುತ್ತೆ ಮೇಡಮ್. ಹೌದು, ಕಾಂಟ್ರಾಸ್ಟ್ ಬ್ಲೌಸ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ,
ತುಂಬಾ ರಿಚ್ ಆಗಿದೆ, ಎಲಿಗೆಂಟ್ ಆಗಿದೆ, ಕ್ಲಾಸಿ ಆಗಿದೆ ಸೀರೆ ಅಂತೂ. ಸೂಪರ್.
ಎಲಿಗೆಂಟ್ ಇದೆ. ಬಾರ್ಡರ್ ಇಲ್ಲ ಮೇಡಮ್ ಇದಕ್ಕೆ, ಸಿಂಪಲ್ ಡಿಸೈನ್, ತುಂಬಾ ರಿಚ್ ಕಾಣತ್ತೆ, ತುಂಬಾ ಚೆನ್ನಾಗಿದೆ ಟಿಶ್ಯೂ ಮೇಲೆ.
ಗ್ರೇನಲ್ಲಂತೂ ನೀವು ತೋರಿಸಿದ್ರೆ ಎಲಿಗೆಂಟ್ ಲುಕ್ ಇದೆ ಬಿಡಿ ಎಲ್ಲಾನು, ಪ್ರತಿಯೊಂದು ಸೀರೆನೂ ಎಲಿಗೆಂಟ್ ಆಗಿದೆ ಇಲ್ಲಿ.
ಹೌದು, ತುಂಬಾ ಚೆನ್ನಾಗಿದೆ ಮೇಡಮ್.
ಗ್ರೇಗೆ ಪಿಂಕ್ ಬರುತ್ತಲ್ಲ ಇದು.
ಹೌದು ಮೇಡಮ್, ನೋಡಿ ಮೇಡಮ್,
ಇದು ವಿಡಿಯೋ ನೋಡೋದಕ್ಕಿಂತ ನೀವು ಲೈವ್ ಅಲ್ಲಿ ಬಂದು ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಕಲರ್ಸ್ ಎಲ್ಲ.
ತುಂಬಾ ಚೆನ್ನಾಗಿದೆ. ಪ್ಯಾಟರ್ನ್ ನೋಡಿ ಮೇಡಮ್, ಪಲ್ಲುದು ತುಂಬಾ ಚೆನ್ನಾಗಿದೆ, ಯೂನಿಕ್ ಪ್ಯಾಟರ್ನ್, ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಹೌದು, ಸೂಪರ್ ಆಗಿದೆ ನೋಡಿ ಎಲ್ಲ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಪಿಂಕ್ ಬ್ಲೌಸ್ ಬರುತ್ತಾ ಇದಕ್ಕೆಲ್ಲ?
ಹೌದು ಮೇಡಮ್, ಪಿಂಕ್ ಬ್ಲೌಸ್
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಟ್ರಾಸ್ಟ್.
ತುಂಬಾ ರಿಚ್ ಕಾಣುತ್ತೆ. ಪ್ಯೂರ್ ಪಕ್ಕ ಹ್ಯಾಂಡ್ಲೂಮ್ ಡಿಸೈನರ್ ಸ್ಯಾರೀಸ್.
ಓಕೆ, ಏನ್ ಪ್ರೈಸ್ ಆಗುತ್ತೆ?
ಕಂಚಿ 21,000 ಮೇಡಮ್. ನೋಡಿ ಮೇಡಮ್, ದೊಡ್ಡ ಬಾರ್ಡರ್ ಬರುತ್ತೆ, ಸಿಲ್ವರ್ ಬಾರ್ಡರ್, ತುಂಬಾ ಚೆನ್ನಾಗಿದೆ. ಬನಾರಸ್ ಇಲ್ಲ, ಪ್ಯೂರ್ ಕಂಚಿ ಬ್ರೊಕೆಟ್ ಬರುತ್ತೆ ಮೇಡಮ್.
ಓಕೆ, ಸೂಪರ್ ಆಗಿದೆ ನೋಡಿ ಇದು ಕೂಡ.
ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಸೊ ಪಲ್ಲು ಎಲ್ಲ ಸೆಲ್ಫ್ ಬರುತ್ತೆ, ಬಾಡಿ ಪೂರ್ತಿ ಒಂದೇ ಕಲರ್, ಬರೀ ಬ್ಲೌಸ್ ಮಾತ್ರ ಬೇರೆ ಕಲರ್ ಬರುತ್ತೆ ನೋಡಿ.
ಸೆಲ್ಫ್ ಬರುತ್ತೆ. ಹೌದು ಮೇಡಮ್, ಬೇರೆ ಕಲರ್ ಬರುತ್ತೆ.
ಟಾಸಲ್ಸ್ ಕೂಡ ಡಬಲ್ ಕಲರ್ ಬಂದಿದೆ, ಗ್ರೇ ಇದೆ, ಬ್ಲೂ ಇದೆ.
ಹೌದು ಮೇಡಮ್,
ಏನಕ್ಕಂದ್ರೆ ಬ್ಲೌಸ್ ಕೂಡ ಬ್ಲೂ ಬಂದಿರೋದ್ರಿಂದ ಎರಡು ತರ ಟಾಸಲ್ಸ್ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್.
ಸಾರಿ ಪೂರ್ತಿ ಇದೇ ತರ ಜಾಲ್ ವರ್ಕ್ ಇದೆಲ್ಲ.
ಹೌದು ಮೇಡಮ್.
ಬ್ಲೌಸ್ ನೋಡೋಣ ಇದ್ರದ್ದು.
ಹೌದು ಮೇಡಮ್, ನೋಡಿ ಮೇಡಮ್, ಕಾಂಟ್ರಾಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಹಾ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ.
ವರ್ಕೇ ಬೇಡ,
ಹಾ ಹೌದು, ಇದೆಲ್ಲ ಎಲಿಗೆಂಟ್, ಇದಕ್ಕೆಲ್ಲ ವರ್ಕೇ ಬೇಡ ಬಿಡಿ, ಅಷ್ಟು ಚೆನ್ನಾಗಿದೆ ಇದು ನೋಡಿ.
ಪ್ಯೂರ್ ಕಂಚಿ, ತುಂಬಾ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಬ್ಲೌಸ್,
ಬ್ಲೌಸ್ ತುಂಬಾ ಚೆನ್ನಾಗಿದೆ.
ಸೂಪರ್.
ಸ್ಯಾರಿ ನೋಡಿ ಮೇಡಮ್, ಎಷ್ಟು ರಿಚ್ ಇದೆ.
ಏನ್ ಪ್ರೈಸ್ ಆಗತ್ತೆ ಇದು?
ನಿಮ್ಗೆ ಇದು ಆಫ್ಟರ್ ಡಿಸ್ಕೌಂಟ್ 18,000 ಮೇಡಮ್ ಜಸ್ಟ್.
ಓಕೆ.
ಇದು ನೋಡಿ ಮೇಡಮ್, ಪ್ಯೂರ್ ಕಂಚಿನೇ, without border, multi colour, silver ಇದೆ, ಗ್ರೀನ್ ಇದೆ, ಪಿಂಕ್ ಇದೆ, ಕಾಪರ್ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ.
ಜರಿ ಎಲ್ಲ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಬರುತ್ತೆ ನೋಡಿ. ಹೆಂಗಿದೆ ಅಬ್ಬಾ, ಸೂಪರ್ ಆಗಿದೆ ನೋಡಿ ಇದು.
ಕಾಂಟ್ರಾಸ್ಟ್ ಬ್ಲೌಸ್ ಪ್ಲಸ್ ತುಂಬಾ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ, ಅಲ್ಟಿಮೇಟ್ ಕಾಂಬಿನೇಷನ್ ಇದೆ ಇದಂತೂ.
ಸ್ಯಾರಿ ನೋಡಿ ಮೇಡಮ್ ಹೇಗ್ ಬರುತ್ತೆ, ಯೂನಿಕ್ ಡಿಸೈನ್ಸ್ ನೋಡಿ, ಮಲ್ಟಿ ಮಲ್ಟಿ ಕಲರ್ ತುಂಬಾ ಚೆನ್ನಾಗಿದೆ.
ಡಿಸೈನ್ ನೋಡಿ ಡಿಫ್ರೆಂಟ್ ಆಗಿದೆ, ಯೂನಿಕ್ ಡಿಸೈನ್ ಇದು.
ಅದು ಗ್ರೇ ಮೇಲೆ ಕೊಟ್ಟಿದ್ದಾರೆ, ಇನ್ನೂ ಚೆನ್ನಾಗಿ ಕಾಣ್ತಿದೆ, ಅದಕ್ಕೆ ಚೆನ್ನಾಗಿ ಕಾಣುತ್ತೆ.
ಇದು ನಮ್ಗೆ ಫೋಟೋಗಿನ ರಿಯಲ್ ಆಗಿ ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಎಲ್ಲ.
ಹೌದು ಮೇಡಮ್, ಚೆನ್ನಾಗಿ ಕಾಣುತ್ತೆ.
ಆಫ್ಟರ್ ವೇರಿಂಗ್ ಅಂತೂ ತುಂಬಾ ಚೆನ್ನಾಗಿ ಕಾಣತ್ತಲ್ಲ. ಪ್ರೈಸ್ ಏನಾಗ್ಬೋದು ಇದು?
ಇದು ಪ್ರೈಸ್ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಮೇಡಮ್ 19,000.
ಸೂಪರ್ ಆಗಿದೆ ನೋಡಿ. ಇದು ಕಾನ್ಸೆಪ್ಟೇ different, unique ಅಲ್ಲ ನೋಡಿ.
Contrast blouse madam, unique, rich pallu, ಬ್ಲೌಸ್ ತುಂಬಾ ಚೆನ್ನಾಗಿದೆ.
ಇದು blouse ಬರುತ್ತೆ, ಬ್ಲೌಸ್ಗೆ ಬಾರ್ಡರ್ ಮಾತ್ರ ಕೊಟ್ಟಿದ್ದಾರೆ.
ಸ್ಲೀವ್ಗೆ ಕೊಟ್ಟಿದ್ದಾರೆ.
ಈ ತರ ಸೀರೆಗಳಿಗೆ ಡಿಸೈನೇ ಬೇಡ, ಬ್ಲೌಸ್ಗೆ ಹಾಗೆ ಉಟ್ರೆ ಚೆನ್ನಾಗಿರುತ್ತೆ.
ಸ್ಯಾರಿ ಫುಲ್ ಇದು
ಸಿಂಪಲ್ ಆಗಿ ಉಡ್ಬೇಕಿದೆಲ್ಲ, ಎಲಿಗೆಂಟ್ ಲುಕ್ ಬರುತ್ತೆ ಅವಾಗ.
ಚೆನ್ನಾಗಿದೆ. ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ. ರಿಚ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಪ್ಯಾಟ್ರನ್, ಕಾನ್ಸೆಪ್ಟ್. ಕಂಚಿಲಂತೂ ತುಂಬಾ ಕಲೆಕ್ಷನ್ಸ್ ಇದೆ. ಇದೊಂದು ಪ್ಯಾಟರ್ನ್ ಇದೆ ನೋಡಿ, ಈ ಪ್ಯಾಟರ್ನ್ ಇದೆ, ಲೈನ್ಸ್ ಪ್ಯಾಟರ್ನ್ ಇದೆ, ಗಟ್ಟಿ ಬಾರ್ಡರ್ ನೋಡಿ, ಡೈಮಂಡ್ ಅಲ್ಲಿ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ಇದೆ ನೋಡಿ, ಬಾರ್ಡರ್ಲೆಸ್ ಕಾಂಟ್ರಾಸ್ಟ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ.
ಸೂಪರ್. ಓಕೆ.
ಗಟ್ಟಿ ಬಾರ್ಡರ್, ಬುಟ್ಟ ಡಿಸೈನ್ ಅಲ್ಲಿ ಇದೆ, ಮ್ಯಾಂಗೋ ಡಿಸೈನ್, ಫುಲ್ ಜಾಲ್ ವರ್ಕ್ ಟಿಶ್ಯೂ ಮೇಲಿದೆ ನೋಡಿ, ಎಂಬ್ರಾಯ್ಡ್ರಿ ಮೇಲೆ ಫ್ಯಾನ್ಸಿ ಬಾರ್ಡರ್ ಅಲ್ಲಿ ಇದೆ ಈ ತರ ನೋಡಿ.
ಸೂಪರ್ ಆಗಿದೆ.
ಟರ್ನಿಂಗ್ ಬಾರ್ಡರ್ ಸ್ವಲ್ಪ ಡೈಮಂಡ್ ಡಿಸೈನ್ ಅಲ್ಲಿ ಇದೆ.
ಇದು ಲೋ ಬಡ್ಜೆಟ್ ಅನ್ಸುತ್ತೆ ಇದು ಸ್ವಲ್ಪ.
ಹಾ, ಇದೆಲ್ಲ ಬಜೆಟ್ ಫ್ರೆಂಡ್ಲಿ. ಇದು 6,900 ಆಗುತ್ತೆ ಮೇಡಮ್.
ಓಕೆ.
ಇದು ಹೆವಿ ಬರುತ್ತೆ, ತುಂಬಾ ಚೆನ್ನಾಗಿದೆ ಡಿಸೈನರ್.
ಸೂಪರ್,
ನೋಡಿ ಮೇಡಮ್, ಪ್ಯೂರ್ ಕಂಚಿ ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್
ಡಿಫ್ರೆಂಟ್ ಆಗಿದೆ ಇದು ಕೂಡ. ನೋಡಿ, ಇವೆಲ್ಲ ಓಪನ್ ಮಾಡಿ ತೋರಿಸ್ಬೋದು ನಾವು, ಬಟ್ ವಿಡಿಯೋ ತುಂಬಾ ಲೆಂತ್ ಆಗ್ಬಿಡುತ್ತೆ. ಅದರಿಂದ ನಾವು ಕೆಲವೊಂದು ಮಾತ್ರ ಓಪನ್ ಮಾಡಿ ತೋರಿಸ್ತಾ ಇದೀವಿ. ನೀವು ಆದಷ್ಟು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲಾನು ಓಪನ್ ಮಾಡಿ ಇಲ್ಲಿ ನೋಡಿ ತಗೊಳ್ಬೋದು.
ನೋಡಿ, ಟ್ರೇ. ಹೌದು ಮೇಡಮ್, ತುಂಬಾ ಕಲೆಕ್ಷನ್ಸ್ ಇದೆ, ಒಂದ್ಸತಿ ವಿಸಿಟ್ ಮಾಡಿ ಮೇಡಮ್ ಸಾಕು.
ಇವಾಗ ಸ್ವಲ್ಪ ಫ್ಯಾನ್ಸಿಲಿ ನೋಡೋಣ, ಎಲ್ಲ ತುಂಬಾ ಕಾಸ್ಟ್ಲಿ ತೋರಿಸಿದೀವಿ, ಇವಾಗ ಸ್ವಲ್ಪ ಫ್ಯಾನ್ಸಿ ಹೋಗೋಣ.
ಹಾ, ಫ್ಯಾನ್ಸಿ ತೋರಿಸ್ತೇನೆ. ಹೌದು ಮೇಡಮ್, ನೋಡಿ ಮೇಡಮ್, ಇಷ್ಟು ಗ್ರೇ ಇದೆ. ಡಿಸೈನರ್ ಸ್ಯಾರೀಸ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಗ್ರೇ ಅಲ್ಲಂತೂ ಎಂಬ್ರಾಯ್ಡ್ರಿ ಇದೆ, ಬನಾರಸ್ ಅಲ್ಲಿ ಇದೆ, ಕ್ರೇಪ್ ಅಲ್ಲಿ ಇದೆ.
ಓಕೆ. ಓಕೆ, ಎಂಬ್ರಾಯ್ಡರಿ ಓಪನ್ ಮಾಡೋಣ ಒಂದೊಂದೇ.
ನೋಡಿ ಮೇಡಮ್, ಸ್ಯಾರಿ ಫುಲ್ ಪ್ಲೇನ್ ಬರುತ್ತೆ, ಎಂಬ್ರಾಯ್ಡ್ರಿ ವರ್ಕ್.
ಗ್ರೇ ಕಲರ್ ಅಂದ್ರೆ ತುಂಬಾ ಚೆಂದಾಗಿರುತ್ತಲ್ಲ ಅದು, ತುಂಬಾ ಚೆನ್ನಾಗಿರುತ್ತೆ ನೋಡಿ ಗ್ರೇ ಎಲ್ಲ.
ಚೆನ್ನಾಗಿರುತ್ತೆ ಮೇಡಮ್. ನೋಡಿ ಸ್ಯಾರಿ ಫುಲ್ ಸಿಂಪಲ್ ಆಗಿದೆ, ತುಂಬಾ ರಿಚ್ ಇದೆ.
ಸೂಪರ್ ಆಗಿದೆ ನೋಡಿ. ಆಮೇಲೆ ಈ ಡಿಸೈನ್ಸ್ ಈ ಕಲರ್ ಎಲ್ಲ ಎಲ್ಲರೂ ತಗೊಳಲ್ಲ, ಕೆಲವ್ರು ಮಾತ್ರ ಇಷ್ಟಪಡ್ತಾರೆ ಈ ಕಲರ್ ಎಲ್ಲ.
ಇಷ್ಟ ಪಡ್ತಾರೆ. ಹೌದು ಮೇಡಮ್. ನೋಡಿ ಮೇಡಮ್,
ತುಂಬಾ ಎಲಿಗೆಂಟ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಇದಂತೂ.
ತುಂಬಾ ಗ್ರ್ಯಾಂಡ್ ಲುಕ್ ಇದೆ ನೋಡಿ.
ತುಂಬಾ ಸಿಂಪಲ್ ಅಂಡ್ ಗ್ರ್ಯಾಂಡ್ ಲುಕ್ ಬರುತ್ತೆ ಇದೆಲ್ಲ ವೇರ್ ಮಾಡಿದ್ರೆ, ಆಫ್ಟರ್ ವೇರಿಂಗ್ ತುಂಬಾ ಚೆನ್ನಾಗಿರುತ್ತೆ. Cut work designs ಇದೆ ಎಲ್ಲಾನು.
turning border type ಚೆನ್ನಾಗಿದೆ ಕಾನ್ಸೆಪ್ಟ್.
ಇದೇನ್ ಪ್ರೈಸ್ ಆಗುತ್ತೆ?
ನಿಮಗೆ after discount madam 2800 madam just.
okay, Blouse ಏನ್ ಬರುತ್ತೆ, ಯಾವ ತರ ಬರುತ್ತೆ ಇದರಲ್ಲಿ?
ಬ್ಲೌಸ್ ಇದು ಬರುತ್ತೆ ಮೇಡಮ್, ಇದೆ ಸೇಮ್ ಸ್ಲೀವ್ ಇದು ಬರುತ್ತೆ, ಸ್ಯಾರಿ ಫುಲ್ ಇದೆ.
ಸೇಮ್ ಬರುತ್ತಾ? ನೋಡಿ ಎಷ್ಟು ಚೆನ್ನಾಗಿದೆ ಅದು. ಈ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ.
ಏನೋ ಚುಚ್ಚಲ್ಲ ಇದೆಲ್ಲ ವರ್ಕ್ ತುಂಬಾ ಚೆನ್ನಾಗಿದೆ, ಲಾಕ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ.
2800 ಅಲ್ಲ? ಹಾ, ಓಕೆ ಓಕೆ.
ಅದ್ರಕ್ಕಿಂತ ಇದು ನೋಡಿ ಮೇಡಮ್, ಇದು ತುಂಬಾ ಚೆನ್ನಾಗಿದೆ. ಅದು ಪ್ಲೇನ್ ಬಂದಿದೆ, ಇದು ಟರ್ನಿಂಗ್ ಬಾರ್ಡರ್, ಕಟ್ ವರ್ಕ್ ಇದೆ, ಮತ್ತೆ ಬುಟ್ಟಾಸ್ ಇದೆ ಸ್ಯಾರಿ ಫುಲ್.
ಇದು ಕೂಡ ಕಟ್ ವರ್ಕ್ ಇದೆ. ಹಾ, ಓಕೆ ಓಕೆ, ಸೂಪರ್ ಆಗಿದೆ ನೋಡಿ ಇದು.
ತುಂಬಾ ಚೆನ್ನಾಗಿದೆ ನೋಡಿ
ವಾವ್,
ಹೇಗಿದೆ, ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್. ಬಾರ್ಡರ್ ನೋಡಿ, ಪಾರ್ಟಿ ವೇರ್ ಸ್ಯಾರಿ ನೋಡಿ, ವರ್ಕ್ ಶೇಪ್
ಇದೆಲ್ಲ ಪಾರ್ಟಿ ವೇರ್ ಸ್ಯಾರಿಗಳಿದೆಲ್ಲ. ಓಕೆ, ಇದೇನ್ ಪ್ರೈಸ್ ಆಗುತ್ತೆ?
ತುಂಬಾ ಎಲಿಗೆಂಟ್ ಇದೆ ಮೇಡಮ್.
ಏನ್ ಮೆಟೀರಿಯಲ್ ಇದೆ ಇದೆಲ್ಲ?
ಹಾ, ಮೆಟೀರಿಯಲ್ ಇದೆಲ್ಲ ನಿಮ್ಗೆ ಈ ತರ ಬಾಗಲ್ಪುರಿ ಮೆಟೀರಿಯಲ್ ಆ ತರ ಬರುತ್ತೆ.
ಮೆಟೀರಿಯಲ್ ಏನು? ಹಾ, ಓಕೆ.
2300. ವಾಶ್ ಮಾಡ್ಬೋದು, ಏನು ಆಗಲ್ಲ ಮೆಟೀರಿಯಲ್.
ಹಾ, ವಾಶ್ ಅಂಡ್ ವೇರ್ ಸ್ಯಾರೀಸ್ ಇವೆಲ್ಲ.
ಹೌದು ಮೇಡಮ್, ಇದೆಲ್ಲ ವಾಶ್ ಅಂಡ್ ವೇರ್, ಏನು ಆಗಲ್ಲ.
ಓಕೆ. ನೋಡಿ ಇದು ನೋಡಿ, ಅದಕ್ಕಿಂತ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ. ಇದು ನೋಡಿ ಮೇಡಮ್, ಇದು ಡಿಫ್ರೆಂಟ್ ಇದೆ, ಥ್ರೆಡ್ ವರ್ಕ್ ಇದೆ, ಚೆನ್ನಾಗಿದೆ ಇದನ್ನು ಕಟ್ ವರ್ಕ್.
ಥ್ರೆಡ್ ವರ್ಕ್ ಇದೆ, ಆಲ್ಮೋಸ್ಟ್ ಎಲ್ಲ ಕಟ್ ವರ್ಕ್ ತೋರಿಸ್ತಾ ಇದ್ದೀರಾ ಇವತ್ತು.
ಹೌದು ಮೇಡಮ್,
ಸೂಪರ್ ಆಗಿದೆ ನೋಡಿ ಇದಂತೂ. ಹಬ್ಬಕ್ಕಂತೂ ತುಂಬಾ ಚೆನ್ನಾಗಿರ್ತಲ್ಲ ದಸರಾಗೆ, ಸೂಪರ್ ಆಗಿದೆ ನೋಡಿ ಕಾಂಬಿನೇಷನ್.
ಇದೆ, ತುಂಬಾ ರಿಚ್ ಇದೆ. ಅದ್ರಲ್ಲಿ ಬುಟ್ಟ ಇತ್ತು, ಒಂದ್ರಲ್ಲಿ ಪ್ಲೇನ್ ಇತ್ತು, ಇದ್ರಲ್ಲಿ ನೋಡಿ ದೊಡ್ಡ ಫ್ಲವರ್ ಚೆನ್ನಾಗಿರುತ್ತೆ.
ಇದೆಲ್ಲ ಆಫೀಸ್ ವೇರ್ಗೂ ತುಂಬಾ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ ಸ್ಯಾರಿ.
ಆಫೀಸ್ ವೇರು, ಲೈಟ್ ವೇಟ್ ಇದೆ, ಉಟ್ಕೋಬಹುದು. ನಾನು ತೋರಿಸಿದ್ದು ಪ್ಲೇನ್ ಮತ್ತೆ ಬುಟ್ಟ, ಇದು ಡಿಫ್ರೆಂಟ್ ಇದೆ ಈ ತರ ಫ್ಲವರ್ ಡಿಸೈನ್ ಟೈಪ್, ಬಾರ್ಡರ್ ಈ ತರ ಟರ್ನಿಂಗ್ ಬಾರ್ಡರ್ ಟೈಪ್, ತುಂಬಾ ಚೆನ್ನಾಗಿದೆ.
ಹೌದು. ಸೂಪರ್ ಆಗಿದೆ ನೋಡಿ ಇದಂತೂ. ಬ್ಲೌಸ್ ಯಾವ ತರ ಬರ್ಬೋದು?
ಬ್ಲೌಸ್ ಬುಟ್ಟ ಬರ್ಬೋದು ಮೇಡಮ್.
ಬುಟ್ಟ ನೋಡಿ, ಇದೆಲ್ಲ ಬುಟ್ಟ ಇದೆ ಬ್ಲೌಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಹೌದು ಮೇಡಮ್.
ಏನ್ ಪ್ರೈಸ್ ಆಗುತ್ತೆ?
ಆಫ್ಟರ್ ಡಿಸ್ಕೌಂಟ್ 2300 ಮೇಡಮ್, 2300.
ಓಕೆ ಓಕೆ
ತುಂಬಾ ಚೆನ್ನಾಗಿದೆ. ಇದೆಲ್ಲ ಎಂಬ್ರಾಯ್ಡ್ರಿ ಮೇಲೇನೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ವಾಶ್ ಮಾಡ್ಬೋದು, ಏನೂ ಆಗಲ್ಲ, ರಿಂಕಲ್ ಫ್ರೀ, ತುಂಬಾ ಚೆನ್ನಾಗಿದೆ.
ಓಕೆ, ಇದು ಅದೇ ಕಾನ್ಸೆಪ್ಟ್ ಅಲ್ಲಿ ಬರುತ್ತಲ್ಲ?
ಅದೇ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ. ಸ್ಮಾಲ್ ಬಾರ್ಡರ್ ಈ ತರ ಟರ್ನಿಂಗ್ ಅಲ್ಲಿ ಬುಟ್ಟ ಈ ತರ ಬರುತ್ತೆ ಡಿಸೈನ್ ನೋಡಿ ಫುಲ್.
ತುಂಬಾ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಇದ್ರಲ್ಲಿ ತೋರಿಸಿರೋದು ಡಿಸೈನರ್ ಸ್ಯಾರೀಸ್ ಅನ್ಸುತ್ತೆ ಇದೆಲ್ಲ.
ಹೌದು ಮೇಡಮ್, ಇದು ಡಿಫ್ರೆಂಟ್ ಕಾನ್ಸೆಪ್ಟ್ ನೋಡಿ.
ಹೌದು, ಸೇಮ್ ಪ್ರೈಸ್ ಇದು ಕೂಡ.
ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, 2800 ಮೇಡಮ್, 2800.
ಓಕೆ, ಅಂದ್ರೆ 3000 ಒಳಗಡೆ ಬರುತ್ತೆ ಇದೆಲ್ಲ. ಹಾ, ಓಕೆ, ನೆಕ್ಸ್ಟ್ ಇದು ನೋಡೋಣ.
ಹೌದು ಮೇಡಮ್, 3000 ಒಳಗಡೆ ಬರುತ್ತೆ ಅಷ್ಟೇ. ಯಾವ್ದಾದ್ರು ತಗೊಳ್ಳಿ, 3000 ಒಳಗಡೆ.
ಇವಾಗ ಒಂದೇ ಕಲರ್ ಬೇಕು ಅಂದ್ರೆ ನಿಮ್ಮ ಶಾಪಲ್ಲಿ ತುಂಬಾನೇ ವೆರೈಟೀಸ್, ತುಂಬಾನೇ ಕಲೆಕ್ಷನ್ಸ್ ಇದೆ.
ವೆರೈಟಿ ಇದೆ, ಕಲೆಕ್ಷನ್ಸ್ ಇದೆ. ಅದು ಗ್ರೇ ಎಲ್ಲೂ ಸಿಗಲ್ಲ ಅಂದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು, ಸಿಗ್ತಿದೆ.
ಒಂದು ಹೌದು, ಗ್ರೇ ಸ್ವಲ್ಪ ಕಡಿಮೆ ಎಲ್ಲರೂ ಸೇಲ್ ಮಾಡೋದು.
ಕಡಿಮೆ, ಹೌದು ಇದೆ, ಡಿಸೈನರ್ ಅಲ್ಲಿ ಇದೆ, ಇದ್ರಲ್ಲಿದೆ.
ನಿಮ್ ಶಾಪಲ್ಲಂತೂ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದೀರಾ. ನಾವು ಹುಡ್ಕೊಳೋದು ಸಿಕ್ಕಲ್ಲ ಗ್ರೇ ಕಲರ್ ಅಂತೂ.
ಅದಕ್ಕೆ ಮೇಡಮ್ ತುಂಬಾ ಚೆನ್ನಾಗಿದೆ.
ನೋಡಿ, ಇಲ್ಲ ಇಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ಇದು ಅದೇ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ.
ಇದು ಅದೇ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ ನೋಡಿ, ಅದು ಕೂಡ ಸೂಪರ್. ಇದು ಚೆನ್ನಾಗಿದೆ.
ಎಂಬ್ರಾಯ್ಡ್ರಿ ಅಲ್ಲಿ ಇದು ಬಂತಿದೆ, ತುಂಬಾ ಚೆನ್ನಾಗಿದೆ.
ಲೇಸ್ ವರ್ಕ್ ಇದೆ.
ಲೇಸ್ ವರ್ಕ್ ಇದೆ
ಇದು ಚೆನ್ನಾಗಿದೆ ನೋಡಿ.
ನೋಡಿ ಮೇಡಮ್, ತುಂಬಾ ಚೆನ್ನಾಗಿರೋ ಪ್ಯಾಟರ್ನ್ ಬಂದಿದೆ ಗ್ರೇ ಅಲ್ಲಿ
ಇಷ್ಟು ಗ್ರೇ ಕಲರ್ಸ್ ನಿಮ್ಗೆ ಬೇರೆ ಶಾಪಲ್ಲಿ ಹುಡ್ಕೋದು ಸಿಕ್ಕೋದಿಲ್ಲ ಬಿಡಿ.
ಸಿಗೋದಿಲ್ಲ.
ಲೇಸ್ ವರ್ಕ್ ಇದೆ ನೋಡಿ ಅದು.
ಲೇಸ್ ವರ್ಕ್.
ಇದು ಸ್ವಲ್ಪ ಬೇರೆ ತರ ಇದೆ. ಯಾವ ಮೆಟೀರಿಯಲ್ ಇದೆ ಇದು?
ಇದು ಬನಾರಸ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ.
ಬನಾರಸ. ಓಕೆ,
ಸಿಲ್ವರ್ ಜಸ್ಟ್ 1400
1400.
ನೋಡಿ.
Wow, super.
1400 Banaras ಅಲ್ಲಿ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
Okay, ಎಷ್ಟು ಚೆನ್ನಾಗಿದೆ ನೋಡಿ ಇದಂತೂ. ಅವಾಗ್ಲೇ ಒಬ್ರು ಮೇಡಮ್ ವೇರ್ ಮಾಡ್ಕೊಂಡ್ ಬಂದಿಲ್ಲ ಅದೇ ತರ ಅಲ್ಲ?
ಬ್ಲೂ ಕಲರ್ ಸ್ಯಾರಿ ವೇರ್ ಮಾಡಿದ್ರಲ್ಲ ಮೇಡಮ್, ಅದೇ ಅಲ್ಲಿ ಕಲರ್ಸ್ ತುಂಬಾ ಚೆನ್ನಾಗಿದೆ.
ಹಾ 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 ಸೇಮ್. ಓಕೆ ಓಕೆ, ಸೂಪರ್ ಆಗಿದೆ ನೋಡಿ ಇದಂತೂ.
ಅವರು
ಇದು ಎಲಿಫೆಂಟ್ ಮೋಟಿವ್ಸ್ ಇದೆ ನೋಡಿ ಇದು. ಈ ಸಾರಿನೂ ಚೆನ್ನಾಗಿದೆ.
ಚೆನ್ನಾಗಿದೆ. ನವರಾತ್ರಿಗೆ ಒಂದ್ಸತಿ ವಿಸಿಟ್ ಮಾಡ್ಬೋದು ನಮ್ ಶಾಪ್, ತುಂಬಾ ಕಲೆಕ್ಷನ್ ಸಿಗುತ್ತೆ.
ಗ್ರ್ಯಾಂಡ್ ಸ್ಯಾರಿ. ಒಬ್ಬ ಎಷ್ಟು ಗ್ರ್ಯಾಂಡ್ ಇದೆ ಇದು.
ಯಾವ ಕಲರ್ ಇಲ್ಲ, ಎಲ್ಲಾ ಕಲರ್ ಸಿಗುತ್ತೆ ಇಲ್ಲಿ.
ಇದೇನ್ ಪ್ರೈಸ್ ಆಗುತ್ತೆ? ಓಕೆ
2300 ಮೇಡಮ್.
ಓಕೆ,
ಇದೆಲ್ಲ ಸ್ಯಾಟಿನ್ ಬನಾರಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಹಾ,
ಇದ್ರಲ್ಲಿ
ಗ್ರ್ಯಾಂಡ್.
ಗ್ರ್ಯಾಂಡ್ ಕಾನ್ಸೆಪ್ಟ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಓಕೆ
ಸಾಫ್ಟ್ ಮೆಟೀರಿಯಲ್ ಇದೆಲ್ಲ. ಇದು ಜಿಗ್ಜಾಗ್ ಪ್ಯಾಟರ್ನ್ ಬರುತ್ತೆ ಬನಾರಸ್, ಜಸ್ಟ್ 1800 ಮೇಡಮ್, 1800.
ಓಕೆ,
1800. ಇದು ನೋಡಿ ಮೇಡಮ್, ಕಾಟನ್ 1330, ಕಂಚಿ ಕಾಟನ್ ಅಂತಾರೆ, ತುಂಬಾ ಚೆನ್ನಾಗಿದೆ.
ಓಕೆ.
ರಾ ಸಿಲ್ಕ್ 675, ಇದು 675, ಕಾಪರ್ ಬಾರ್ಡರ್, ಗಾಡ್ ಬಾರ್ಡರ್.
ಇದು ಬ್ಲೂಯಿಶ್ ಗ್ರೇ ಇದೆ.
ಹಾ, ಬ್ಲೂಯಿಶ್ ಗ್ರೇ ಇದೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಓಕೆ,
1400. ಶಿಫಾನ್ ಅಲ್ಲಿ ಇದೆ, 1800.
1800 ಇದೆ.
ಹಾ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬ್ರೊಕೇಡ್.
ಓಕೆ, ಕಾಂಟ್ರಾಸ್ಟ್ ಇದೆ ಅದು. ಇದೇನು ಡಿಫ್ರೆಂಟ್ ಆಗಿದೆಯಲ್ಲ ಈ ಸ್ಯಾರಿ?
ಹಾ, ಇದು ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್ ನೋಡಿ ಮೇಡಮ್, ಜಿಂಕೆ ಟ್ರೀ ತುಂಬಾ ಚೆನ್ನಾಗಿದೆ.
ಸೂಪರ್.
ಪ್ಲಸ್ ಲೈಟ್ ವೈಟು ಇದೆ, ಚೆನ್ನಾಗಿದೆ ನೋಡಿ.
ಇದು ಸ್ಯಾಟಿನ್
ಸ್ಯಾಟಿನ್ ಅಲ್ಲ, jute material.
jute material. Wow, grand ಇದೆ ನೋಡಿ ಸ್ಯಾರಿ. ಏನ್ ಪ್ರೈಸ್ ಇದು?
ಬಾರ್ಡ್ರು ನೋಡಿ ಮೇಡಮ್,
ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು?
ಇದೆಲ್ಲ 2300 ಮೇಡಮ್, 2300.
ವಾವ್, ಸೂಪರ್ ಆಗಿದೆ ನೋಡಿ ಇದು. ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು ಇದನ್ನು ಕೂಡ.
ಹೇಳ್ಬೋದು.
ಅಲ್ಟಿಮೇಟ್ ಇದೆ ನೋಡಿ.
ಇಲ್ಲ, ಬಾರ್ಡರ್ ಅಲ್ಲಿ ಇದು ಎತ್ ಕಾಣ್ತಿದೆ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಎಲಿಗೆಂಟ್ ಇದೆ.
ಹೌದು, ವರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನಂತ.
ಮತ್ತೆ ಬುಟ್ಟ ಅಷ್ಟು ಇಲ್ಲ, ಸಿಂಪಲ್ ಇದೆ ಬುಟ್ಟ ಅನ್ಸುತ್ತರ.
ಇದು ಪಲ್ಲು ಬಂದು ಟಿಶ್ಯೂ ಕಾನ್ಸೆಪ್ಟ್ ಅಲ್ಲಿ ಇದೆ ಇದು ಅಲ್ಲ?
ಹೌದು ಮೇಡಮ್, ಟಿಶ್ಯೂ ಕಾನ್ಸೆಪ್ಟ್. ಮತ್ತೆ ಟ್ಯಾಸಲ್ಸ್ ರೆಡಿ ಇದೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಇದು. ಹೌದು, ಬ್ಲೌಸ್ ಇದಕ್ಕೆ ಯಾವ ತರ ಬರುತ್ತೆ?
ಪ್ಲೇನ್ ವಿತ್ ಬಾರ್ಡರ್, ಬುಟ್ಟ ಬರುತ್ತೆ, ಹಾಕೋಬಹುದು.
ಪ್ಲೇನ್ ಬರುತ್ತೆ. ಇಲ್ಲಾಂದ್ರೆ ನಾವು ಕಾಂಟ್ರಾಸ್ಟ್ ಮೆರೂನ್ ಮೆಜೆಂಟಾ ಹಾಕೋಬಹುದು, ಸಖತ್ತಾಗಿರುತ್ತೆ ಈ ಸ್ಯಾರಿಗೆ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಸೂಪರ್.
ಮತ್ತೆ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ತೋರಿಸ್ತೇನೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹಾ,
ಕಾಂಟ್ರಾಸ್ಟ್ ಅಲ್ಲಿ ಇದೆ, ಚೆಕ್ಸ್ ಅಲ್ಲಿ ಇದೆ, ಲೈನ್ಸ್ ಅಲ್ಲಿ ಇದೆ, ಪ್ಲೇನ್ ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಓಕೆ,
ಕಡ್ಡಿ ಪಲ್ಲು.
ಅಂದ್ರೆ ಇದು ಬ್ಲೂಯಿಶ್ ಗ್ರೇ ಬರುತ್ತೆ, ಇದು ಪಕ್ಕಾ ಗ್ರೇ ಬರಲ್ಲ ಮೈಸೂರು ಸಿಲ್ಕ್ ಅಲ್ಲ.
ಹೌದು ಮೇಡಮ್. ಹಾ, ಇದು ಪಕ್ಕ ಮೈಸೂರು ಸಿಲ್ಕ್, ಬ್ಲೂಶ್ ಗ್ರೇ ಬರುತ್ತೆ, ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡರ್. ಇದೆಲ್ಲ ನಿಮ್ಗೆ 10 ಒಳಗಡೆ, 11 ಚೆಕ್ಸ್ 11,000 ಬರುತ್ತೆ.
ಇದೆಲ್ಲ ಚೆಕ್ಸ್ ಬರುತ್ತೆ. ಓಕೆ,
ಪ್ಲೇನ್ ಎಲ್ಲ 10,000 ಒಳಗಡೆ ಬರುತ್ತೆ ಮೇಡಮ್. ತುಂಬಾ ಚೆನ್ನಾಗಿದೆ. ಚೆಕ್ಸ್ ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್, ಸ್ಯಾರಿ ಫುಲ್ ಇದು ನೋಡಿ ಮೇಡಮ್.
ಹಾ,
ಚೆಕ್ಸ್ ಬರುತ್ತೆ, ರಿಚ್ ಪಲ್ಲು, after discount 11,500, pure Mysore silk madam.
Okay,
Checks pattern, rich pallu ಮತ್ತೆ ಪ್ಲೇನ್ ಅಲ್ಲಿ ಬ್ಲೂಯಿಶ್ ಗ್ರೇ.
ಇದು ಕೂಡ ಬ್ಲೂಯಿಶ್ ಗ್ರೇ ಇದೆ.
ಹೌದು ಮೇಡಮ್, ಕಡ್ಡಿ ಪಲ್ಲು ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ.
ಓಕೆ, ಸೂಪರ್. ಇದು ಕೂಡ 11 ಒಳಗಡೆ ಬರುತ್ತಾ?
11 ಒಳಗಡೆ ಬರುತ್ತೆ ಮೇಡಮ್ ಇದೆಲ್ಲ ನಿಮ್ಗೆ. ಪ್ಲೇನ್ ಕಡ್ಡಿ ಪಲ್ಲು ಗ್ರೇ ಬರುತ್ತೆ.
ಮೈಸೂರು ಸಿಲ್ಕ್ ಅಲ್ಲಿ ಪಕ್ಕಾ ಗ್ರೇ ಬರಲ್ಲ, ಗ್ರೇ ಬ್ಲೂಯಿಶ್ ಗ್ರೇ ಬರುತ್ತೆ ಅಲ್ಲ?
ಹೌದು ಮೇಡಮ್.
ಓಕೆ, ಇದು ಕಡಿಮೆ ಪ್ರೈಸ್ ಅನ್ಸುತ್ತಲ್ಲ?
ಒಂದ್ಸತಿ ಇದೆಲ್ಲ ಸೆಮಿ ಬರುತ್ತೆ ನಿಮ್ಗೆ, ಜಸ್ಟ್ 1900 ಮೇಡಮ್.
ಸೆಮಿ. ಓಕೆ,
ತುಂಬಾ ಚೆನ್ನಾಗಿರತ್ತೆ ನೋಡಿ ಮೇಡಮ್. ಕಾಂಬಿನೇಷನ್ ರಿಚ್ ಪಲ್ಲು ತುಂಬಾ ಚೆನ್ನಾಗಿದೆ,
ವಾ, ಸೂಪರ್ ಆಗಿದೆ ನೋಡಿ ಕಾಂಬಿನೇಷನ್. ಈ ಕಡಿಮೆ ಪ್ರೈಸ್ ಅಲ್ಲೇ ಕಾಂಬಿನೇಷನ್ ಒಳ್ಳೊಳ್ಳೆ ಕಾಂಬಿನೇಷನ್ ಸಿಗತ್ತಲ್ಲ, ಸೂಪರ್ ಆಗಿದೆ ನೋಡಿ ಕಾಂಬಿನೇಷನ್.
ಒಳ್ಳೆ ಕಾಂಬಿನೇಷನ್. ಹೌದು ಮೇಡಮ್, ರಾಯಲ್ ಬ್ಲೂ ಇದೆ, ಚೆಕ್ಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್.
ರಾಯಲ್ ಬ್ಲೂ ಇದೆ ಬಾರ್ಡರ್ ಎಲ್ಲ, ಗ್ರೇ ಬಾಡಿ ಇದೆ. ಬ್ಲೌಸ್ ರಾಯಲ್ ಬ್ಲೂನೇ ಬರುತ್ತೆ ಅನ್ಸುತ್ತಲ್ಲ?
ಹೌದು ಮೇಡಮ್.
ಚೆಕ್ಸ್ ರಾಯಲ್ ಬ್ಲೂ ಇದೆ ಬ್ಲೌಸ್ ನೋಡಿ.
ದೊಡ್ಡ ಬಾರ್ಡ್ರು ಪ್ಲಸ್.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡೋದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಿ ಸಿಗುವಷ್ಟು ಗ್ರೇ ಕಲರ್ ಸೀರೆಗಳು ಬೇರೆ ಎಲ್ಲೂ ಸಿಗಲ್ಲ. ಗ್ರೇ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ ಈ ಶಾಪಲ್ಲಿ ಸಿಗುವಂಥದ್ದು. ಈ ಶಾಪಲ್ಲಿ ಸಿಗುವಷ್ಟು ಕಲೆಕ್ಷನ್ಸು ವೆರೈಟೀಸು ನಿಮಗೆ ಗ್ರೇ ಕಲರಲ್ಲಿ ಬೇರೆ ಎಲ್ಲೂ ಕೂಡ ಸಿಗಲ್ಲ. ಏನಕ್ಕಂದರೆ ಗ್ರೇ ಕಲರು ತುಂಬ ಲೈಟ್ ಕಲರ್ ಆದ್ದರಿಂದ ಕಡಿಮೆ ಸೇಲ್ ಮಾಡ್ತಾರೆ ಎಲ್ಲರೂ. ಆದರೆ ಈ ಶಾಪಲ್ಲಿ ನಿಮಗೆ ತುಂಬಾ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸುಮಾರು ಒಂದು 20-30 ಪ್ಯಾಟರ್ನ್ ನಾವು ಆಲ್ರೆಡಿ ತೋರಿಸಿದ್ದೀವಿ. ಅಷ್ಟೇ ಅಲ್ಲದೆ ಶಾಪಲ್ಲಿ ಇನ್ನೂ ಸ್ಟಾಕ್ ಇದೆ. ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲವನ್ನೂ ಕೂಡ ನೋಡ್ಬೋದು. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.